ಈಗ
ಒಂದ್ ನಿಮಿಷ.
KMF ಚುನಾವಣೆ ಈಗಾಗಲೇ ನಡೆದೋಗಿದೆ. ಮತದಾನ ಎಲ್ಲ ಮುಗಿದಿದೆ, ಮತ ಎಣಿಕೆ ಬಾಕಿ ಇದೆ. ಅದು ಕೋರ್ಟಲ್ಲಿ ಕೆಲವು ದೂರುಗಳು ದಾಖಲಾಗಿರೋ ಹಿನ್ನೆಲೆಯಲ್ಲಿ ಕೋರ್ಟ್ ತೀರ್ಮಾನಕ್ಕೆ ಒಳಪಟ್ಟು ಚುನಾವಣೆ ನಡೆದಿರ್ತಕ್ಕಂಥದ್ದು. ಈಗ ಮೊನ್ನೆ ಇತ್ತು 13ನೇ ತಾರೀಕು, ಈಗ ಮುಂದಿನ ತಿಂಗಳು 3ನೇ ತಾರೀಕೇನೋ ಹಾಕಿದ್ದಾರೆ. ಅವತ್ತು ಫೈನಲ್ ಆಗ್ತದೆ. ಆಮೇಲೆ ಚುನಾವಣೆ ಅದು ಮತ ಎಣಿಕೆ ಮಾಡ್ತಾರೆ, ಘೋಷಣೆ ಆಗ್ತದೆ.
ಸರ್, ಮತ್ತೆ ಈಗ ರಾಯಚೂರಿನಲ್ಲಿ ಗರ್ಭಿಣಿಯರ ಒಂದು ಸರಣಿ ಈಗಾಗಲೇ 10 ಮಂದಿ ಗರ್ಭಿಣಿಯರು ಸಾವನ್ನಪ್ಪಿರುವಂತದ್ದು. ಈಗ ವಿಪಕ್ಷದವರೆಲ್ಲ ಕಾಂಗ್ರೆಸ್ ಸರ್ಕಾರನೇ ಅಂತ ನೇರವಾಗಿ ದೂಡ್ತಾ ಇದ್ದಾರೆ.
ಶಾಂತು ಒಂದು ಫೋಟೋ,
ಏನ್ ಹೇಳ್ತೀರಿ ಸರ್?
ಶಾಂತು ಒಂದು ಫೋಟೋ.
ಈಗ ವಿರೋಧ ಪಕ್ಷದವರು ಟೀಕೆ ಮಾಡೋಕೆ ಇರೋದು, ಅವರೇ ನಮ್ಮನ್ನು ಹೊಗಳಕ್ಕೇನಿಲ್ಲ. ಕಾಂಗ್ರೆಸ್ ಪಕ್ಷದ ಸರ್ಕಾರ ಕಾರಣ ಇನ್ನೊಂದು ಕಾರಣ ಅಂತಲ್ಲ, ಏನು ಕಾರಣ ಇದೆ ಅನ್ನೋದನ್ನು ತನಿಖೆ ನಡೆಸ್ತಾ ಇದ್ದಾರೆ. ತನಿಖೆನಲ್ಲಿ ಈಗಾಗಲೇ ಪ್ರಾಥಮಿಕ ತನಿಖೆನಲ್ಲಿ ಏನು ಬಂದಿದೆ, ಅದು HIV fluid ಏನಿದೆ, ಫ್ಲೂಯಿಡ್ ಡಿಫೆಕ್ಟ್ ಇದೆ ಅಂತ ಹೇಳಿ ಅವರು ವೆಸ್ಟ್ ಬೆಂಗಾಲಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿಗೆಲ್ಲ ಹೋಗಿ ವಿಸಿಟ್ ಮಾಡಿ ತನಿಖೆನಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ಏನು ಕಾರಣ ಅಂತೇಳಿ ನಿಖರವಾಗಿ ಅದನ್ನು ಪತ್ತೆ ಆದ ಮೇಲೆ ಅದ್ರ ಮೇಲೆ ಕ್ರಮ ಆಗ್ತದೆ. ಅದರಲ್ಲಿ ಸರ್ಕಾರದ ಪಾತ್ರ ಏನೂ ಇಲ್ಲ.
ಸರ್, ಈಗ ಇನ್ನೊಂದು
ಬರ್ರಿ.
ಮಧುಗಿರಿಯಲ್ಲಿ ಬಿಜ್ವಾರ ಕೆರೆ ಅಂತ ಏನಿದೆ, ಈಗ ಅದು ಒಂದು ಸರ್ವೆ ನಂಬರ್ ಏನಾದ್ರು ಚೆಕ್ ಮಾಡಿದಾಗ ಅದು ವಕ್ಫ್ ಅಂತ ಹೇಳಿ.
ಅವೆಲ್ಲ ಸುಳ್ಳು ರೀ, ಕೇಳಿ ಅದು ಹೆಂಗ್ರಿ ಇರಕ್ಕಾಗ್ತದೆ? ಈಗ ನೋಡಿ, ಕೆರೆ ಅಂಗಳಗಳನ್ನ ನೀವು ವಿಲೇಜ್ ಮ್ಯಾಪ್ ತೆಗೆದ್ರೆ ವಿಲೇಜ್ ಮ್ಯಾಪ್ ಅಲ್ಲಿ ಅದು ಕೆರೆ ಅಂಗಳ ಅಂತ ಹೇಳಿ ಮಾರ್ಕ್ ಮಾಡಿರ್ತಾರೆ. ಅದು ಕೆರೆ ಅಂಗಳಲ್ಲೇ. ಸುಮ್ಮನೆ ಇದೆಲ್ಲ ಊಹೆ ಅಷ್ಟೇ, ಯಾವ ಒಪ್ಪು ಇಲ್ಲ, ಏನೂ ಇಲ್ಲ, ಸುಳ್ಳವೆಲ್ಲ. ನಾನು ನಿನ್ನೆನೂ ಕೂಡ ಮಧುಗಿರಿಯಲ್ಲಿ ಹೋಗಿದ್ದೇನೆ. ಮಧುಗಿರಿಯಲ್ಲಿ ಅಲ್ಲಿ ಬಿಜೋರ ಕೆರೆ ಇರೋದು ನಮ್ಮ ಮನೆಗೂ ಒಂದು 3/4 ಕಿಲೋಮೀಟರ್ ಅಷ್ಟೇ. ಅದರಿಂದ ನನಗೆ ಸಂಪೂರ್ಣ ಮಾಹಿತಿ ಇದೆ, ಅವೆಲ್ಲ ಸುಳ್ಳು.
ಹಾಗಾದ್ರೆ ಬುಕ್ಕಾಪಟ್ಟಣದಲ್ಲಿ ಈಗ ಮಾಡಿರುವಂತದ್ದು 100 ಕೋಟಿ ಏನು ಸಾಲವನ್ನು ವಿತರಣೆ ಮಾಡುವಂಥದ್ದು ರೈತರಿಗೆ ಇದು ಎಷ್ಟರ ಮಟ್ಟಿಗೆ ಅನುಕೂಲ ಆಗುತ್ತೆ ಈ ಒಂದು?
ರೈತರಿಗೆ ಕೇಳಬೇಕು, ನೀವು ಸಾಲ ತಗೊಂಡ್ರೆ ಅನುಕೂಲ ಆಯ್ತಾ ಇಲ್ಲ ಅಂತೇಳಿ. ನಾವು ರೈತರಿಗೆ ಅನುಕೂಲ ಆಗ್ಲಿ ಅಂತ ದೃಷ್ಟಿ.
ಅಲ್ಲಲ್ಲ. ಸುಮಾರು ಜನ ಪಾಣಿ ಏನಲ್ಲಿ 600 ಜನ ಹೆಸರಲ್ಲಿ ಪಾಣಿಗಳಲ್ಲಿ ಈಗಾಗಲೇ ಸಾಲ ಅಂತ ಬರ್ತಾ ಇದೆ. ಆದ್ರೆ ಇದುವರೆಗೂ ಸಾಲವನ್ನೇ ಮಂಜೂರು ಮಾಡಿಲ್ಲ.
ಯಾರು ಹೇಳಿದವರು ನೋಡ್ರಿ, ಈಗ ನೀವೆಲ್ಲ ಏನಾಗಿದೆ, ನಾವು ಕೆಲಸ ಮಾಡ್ತಕ್ಕಂಥ ಉದ್ದೇಶ ಸರಿ ಇದೆಯಾ ಇಲ್ಲ ನೀವು ನೋಡ್ಕೊಂಡು ಹೇಳ್ಬೇಕು. ಪಾಣಿನಲ್ಲಿ ಎಂಟ್ರಿ ಬಂದಿದೆ ಅಂತ ಇಟ್ಕೊಳ್ಳೋಣ, ಒಂದು ಡಿಕ್ಲರೇಷನ್ ಮಾಡಿರ್ತಾರೆ. ಈಗ ಹಿಂದೆ ಡಿಕ್ಲರೇಷನ್ ಮಾಡಿಸಿ ಸಾಲ ತಗೊಂಡು ಕಟ್ಟಿರೋವು ಕೂಡ ಪಾಣಿನಲ್ಲಿ ಇರ್ತವೆ. ಅಂದಾಕ್ಷಣಕ್ಕೆ ಏನು ಪಾಣಿನಲ್ಲಿ ಇದ್ದಾಕ್ಷಣಕ್ಕೆ ಏನಿದಾಗಲ್ಲ.
ಈಗ ಕೆಲವು 600 ಜನದ ಹೆಸರಲ್ಲಿ ಪಾಣಿದಲ್ಲಿ ಇದೆ ಅಂತೇಳಿ ಮೊನ್ನೆ.
1000 ಇರ್ಬೋದು, ಒಂದು 600 ಅಂತಲ್ಲ, 1000 ಇರ್ಬೋದು. ಇದ್ದಾಕ್ಷಣಕ್ಕೆ ಅದೇನು ಪಾಣಿನೆಲ್ಲ ಎಂಟ್ರಿ ಬಂದ್ಬಿಟ್ರೆ ಅದು ಏನು ಋಣಭಾರದ ಕಾಲಮ್ ಏನಿದೆ 12ನೇ ಕಾಲಮು, ಅಲ್ಲಿ ಇಂಥವ್ರಿಗೆ ಇಷ್ಟು ರೂಪಾಯಿಗೆ ಮಾಡಿರ್ತಾರೆ ಅಷ್ಟೇ. ನಾವು ಅವ್ರಿಗೆ ಸಾಲ ಕೊಡೋದನ್ನು ಕೂಡ ಅವ್ರ ಖಾತೆಗೆ ಹಾಕ್ತೀವಿ ರೀ, ಅದು ಕ್ಯಾಶ್ ಟ್ರಾನ್ಸಾಕ್ಷನ್ ಇರೋದಿಲ್ಲ. ಅವನು ಇಲ್ಲಿ ಎಂಟ್ರಿ ಆದರೆ ಅಲ್ಲಿ ಅವನ ಅಕೌಂಟಿಗೆ ದುಡ್ಡು ಬಂದಿದ್ರೆ ಮಾತ್ರ ಅದು ವ್ಯಾಲಿಡ್. ಇಲ್ಲ ಈಗ ಚೆಕ್ ಕೊಡ್ತೀವಪ್ಪ, ಚೆಕ್ ಕೊಟ್ಟ ಕ್ಷಣಕ್ಕೆ ನಮ್ಮ ಅಕೌಂಟಿಗೆ ದುಡ್ಡು ಬಂದಾಗಲೇ ತಾನೇ ಗ್ಯಾರಂಟಿ ಅದು.
ಹಾಗೆ ಅದರಿಂದ ಅದರಲ್ಲೆಲ್ಲ ರೈತರಿಗೇನು ಮೋಸ ಆಗಿಲ್ಲ. ಒಂದು ಉದಾಹರಣೆ ಇದ್ರೆ ಕೊಟ್ಟರೆ ನಾನು ಅದ್ರ ಬಗ್ಗೆ ಹೇಳ್ತೀನಿ.
ಸರ್, ಸಹಕಾರ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಯಾವ ಥರ ಉನ್ನತ ಮಟ್ಟದ ಅಭಿವೃದ್ಧಿ?
ನಾನು ಹೇಳಿದ್ದಲ್ರಿ, ಎಲ್ಲಿನವರೆಗೂ ರೈತರು ಸ್ವಂತವಾಗಿ ಆರ್ಥಿಕವಾಗಿ ಶಕ್ತಿ ಗಳಿಸ್ಕೋತಾರೆ, ಅಲ್ಲಿನ ತನಕ ನಾವು ಇನ್ನೂ ಹೆಚ್ಚು ಸಹಾಯಗಳನ್ನು ಅವರಿಗೆ, ಈಗ 0% ಇಂಟ್ರೆಸ್ಟಲ್ಲಿ ಸಾಲ ಕೊಡ್ತಿದ್ದೀವಿ. ಈಗ ವರ್ಷಕ್ಕೆ 1,500 ಕೋಟಿ ಮೇಲೆ ನಾವು ರೈತರ ಪರವಾಗಿ ಬ್ಯಾಂಕ್ಗಳಿಗೆ ದುಡ್ಡನ್ನು ತುಂಬಿಕೊಡ್ತಾ ಇದ್ದೀವಿ ನಾವು. ಸೊ ಇನ್ನೂ ಎಲ್ಲೆಲ್ಲಿ ರೈತರಿಗೆ ನಾವು ಆರ್ಥಿಕವಾಗಿ ಅವರು ಉಪಕಸುಬು ಮಾಡಬೇಕು ಅಂತ ಹೇಳ್ತೀವಿ. ಉಪಕಸುಬಿಗೆ ಈಗ ಹಸು ತಗೊಳ್ತೀವಿ ಅನ್ನೋ 4% ಬಡ್ಡಿ ಸಾಲ ಕೊಡ್ತೀವಿ. ಹೀಗಾಗಿ ನಾವು ಅವ್ರಿಗೆ ರೈತರಿಗೆ ಏನು ಅಗತ್ಯತೆ ಇದೆ ಅದನ್ನು ನಾವು ಮಾಡಬೇಕೇ ಹೊರತು, ನಾವು ಹಸು ಸಾಕೋನಿಗೆ ಕುರಿ ಕೊಡ್ತೀವಿ ಅನ್ನೋದು, ಕುರಿ ಕೊಡೋದು ಸಾಕೋನಿಗೆ ಕೋಣನ್ ಕೊಡಿಸ್ತೀವಿ ಅಂದ್ರೆ ಆಗ್ತದ? ಅವ್ರಿಗೆ ಏನಾದ್ರಲ್ಲಿ ಆಸಕ್ತಿ ಇದೆ ಅದನ್ನು ನಾವು ಮಾಡ್ತೀವಿ. ಬನ್ನಿ, ಒಂದು ಫೋಟೋ ತೆಗೆಸ್.